ಕಸ್ತೂರಿ ರಂಗನ್ ವರದಿ ಜಾರಿ ವಿರೋಧಿಸಿ ಹಾಗೂ ಸಿಎನ್ಡಿ ಲ್ಯಾಂಡ್ ಅನ್ನು ವ್ಯವಸಾಯ ಭೂಮಿಯಾಗಿ ಪರಿವರ್ತಿಸಿ ಹಕ್ಕುಪತ್ರ ನೀಡಬೇಕೆಂದು ಆಗ್ರಹಿಸಿ ಆಗಸ್ಟ್ 19ರಂದು ಸೋಮವಾರಪೇಟೆಯಲ್ಲಿ ರೈತರಿಂದ ಮೌನ ಪ್ರತಿಭಟನಾ ಮೆರವಣಿಗೆ ನಡೆಯಲಿದೆ ಎಂದು ರೈತ ಹೋರಾಟ ಸಮಿತಿಯ ಸಂಚಾಲಕ ಕೆಬಿ ಸುರೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಗ್ಗೆ 10 ಗಂಟೆಗೆ ಒಕ್ಕಲಿಗರ ಸಮುದಾಯ ಭವನದಿಂದ ಪ್ರತಿಭಟನಾ ಮೆರವಣಿಗೆ ಆರಂಭವಾಗಲಿದ್ದು, ಪಟ್ಟಣದ ಜೆಸಿ ವೇದಿಕೆಯಲ್ಲಿ ಸಮಾವೇಶಗೊಳ್ಳಲಿದೆ. ಸಂಸದರು, ಮಡಿಕೇರಿ ಶಾಸಕರು, ಜಿಲ್ಲಾಧಿಕಾರಿಗಳು, ಡಿಸಿಎಫ್ ಸ್ಥಳಕ್ಕಾಗಮಿಸಿ ರೈತರ ಮನವಿಯನ್ನು ಸ್ವೀಕರಿಸಬೇಕೆಂದು ಹೇಳಿದರು. ಸಿ ಮತ್ತು ಡಿ ಜಾಗವೆಂದು ಅವೈಜ್ಞಾನಿಕವಾಗಿ ವರ್ಗೀಕರಿಸಿರುವ ಭೂಮಿಯನ್ನು ರಕ್ಷಿತಾರಣ್ಯವೆಂದು ಘೋಷಣೆ ಮಾಡಲು ಸರ್ಕಾರ ಮುಂದಾಗಿದೆ. ಅರಣ್ಯ ವ್ಯವಸ್ಥಾಪನಾ ಸಮಿತಿಯನ್ನು ರಚಿಸಲಾಗಿದ್ದು, ಸಮಿತಿಯಿಂದ ರೈತರಿಗೆ ನೋಟಿಸ್ ಜಾರಿಯಾಗ್ತಿದೆ. ಸಿ ಮತ್ತು ಡಿ ಭೂಮಿಯನ್ನು ರಕ್ಷಿತಾರಣ್ಯವೆಂದು ಘೋಷಿಸಿದ್ರೆ ರೈತರು ಬೀದಿ ಪಾಲಾಗಲಿದ್ದಾರೆ ಎಂದು ಆತಂಕ ವ್ಯಕ್ತಪಡಿಸಿದರು. ರೈತ ಸಂಘದ ತಾಲೂಕು ಅಧ್ಯಕ್ಷ ಕೆಎಂ ದಿನೇಶ್ ಮಾತನಾಡಿ, ಶಾಂತಳ್ಳಿ ಹೋಬಳಿಯಲ್ಲಿರುವ ಬಹುತೇಕ ಗ್ರಾಮಗಳಲ್ಲಿ ರೈತರು ಕೃಷಿ ಮಾಡ್ತಿರುವ ಭೂಮಿ ಸಿ ಮತ್ತು ಡಿ ಲ್ಯಾಂಡ್ ಆಗಿದೆ. ಕಳೆದೆರಡು ದಶಕಗಳಿಂದ ಈ ಭೂಮಿಯ ಹಕ್ಕುಪತ್ರಕ್ಕಾಗಿ ರೈತರು ಹೋರಾಟ ಮಾಡ್ತಿದ್ದಾರೆ. ಆದರೆ ಕಂದಾಯ ಇಲಾಖೆಯಿಂದಾಗಲಿ ರಾಜಕಾರಣಿಗಳಿಂದಾಗಲಿ ಯಾವುದೇ ಸ್ಪಂದನೆ ಸಿಕ್ಕಿಲ್ಲವೆಂದು ಅಸಮಾಧಾನ ವ್ಯಕ್ತಪಡಿಸಿದರು. ಸರ್ಕಾರದ ಅಧಿಸೂಚನೆಯನ್ನು ಕೂಡಲೇ ಹಿಂಪಡೆಯಬೇಕು. ಸಿ ಮತ್ತು ಡಿ ಸರ್ವೆ ನಂಬರ್ಗಳಲ್ಲಿ ಫಾರಂ 50, 53, 57ರಲ್ಲಿ ಅರ್ಜಿ ಸಲ್ಲಿಸಿರುವ ರೈತರಿಗೆ ಒಂದು ತಿಂಗಳ ಒಳಗೆ ಹಕ್ಕುಪತ್ರ ನೀಡಬೇಕೆಂದು ಒತ್ತಾಯಿಸಿದರು.
ತಿಳ್ಕೊಂಡಿರೋದು ರೈತ ಮಾತ್ರ. ರೈತನಿಗೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇರೋದು ರೈತರಿಗೆ. ಅವನು ಏನು ಕಾಡು ಉಳಿಸ್ಬೇಕು, ಎಷ್ಟು ಮರ ಬೆಳೆಸ್ಬೇಕು, ತೋಟದವ್ನಿಗೆಲ್ಲ ಗೊತ್ತು. ಅವ್ನು ಉಳ್ಸ್ಕೊ ಬಂದಿದ್ದಾನೆ, ಮುಂದೆನೂ ಉಳಿಸ್ತಾನೆ. ನಾವು ನಮ್ಮ ಅಜ್ಜಿರು ಉಳಿಸಿರು, ನಮ್ಮ ತಂದೆ ಉಳಿಸಿರು, ನಾವು ಉಳಿಸ್ತಾ ಇದ್ವಿ. ನಮ್ಮ ಮುಂದೆ ಪೀಳಿಗೆಗೂ ನಾವು ಉಳಿಸ್ತಾ ಇದ್ವಿ. ನಾವು ಅದನ್ನ ಕಾಪಾಡ್ಕೊ ಬರ್ತಾ ಇದ್ವಿ. ನಮಗೆ ಗೊತ್ತು, ನದಿ ಮೂಲ ಇರೋದು ಪಶ್ಚಿಮ ಘಟ್ಟದಲ್ಲಿ, ಒಳ್ಳೆ ಗಾಳಿ ಇರೋದು, ಅರಣ್ಯ ಭೂಮಿ ಇರೋದು, ಪರ್ವತ ಶ್ರೇಣಿ ಇರೋದು ಎಲ್ಲ ಪಶ್ಚಿಮ ಘಟ್ಟ ಗೊತ್ತು. ಅದನ್ನ ಉಳಿಸ್ಕೊತಾ ಇದ್ವಿ, ಅದು ಉಳಿಸ್ಕೊಂಡು ನಾವು ಜೀವನ ಮಾಡ್ತಿದ್ವಿ. ಹಾಗೆ ನಾವು ನಮ್ಮ ಈ ಪಶ್ಚಿಮ ಘಟ್ಟದಲ್ಲಿ ಹುಟ್ಟಿದಂಥ ನದಿಗಳೆಲ್ಲ ಹೋಗಿ ಯಾವುದೇ ಜಿಲ್ಲೆಗಳಿಗೆ, ಯಾವುದೇ ರಾಜ್ಯಕ್ಕೆ, ದೇಶಕ್ಕೆಲ್ಲ ನೀರು ಕೊಡುವಂಥ ಯಾವ ಈ ಪರಿಸ್ಥಿತಿ ನಮ್ಮಿಂದ ಉದ್ಭವ ಆಗಿರೋದು. ನಾವು ಅವ್ರಿಗೆ ಸಹ ನೀರು ಕೊಡುವಂಥ ವ್ಯವಸ್ಥೆಗೆ ನಮ್ಮ ನದಿಗಳಿಂದ ನಾವು ಸರಾಗವಾಗಿ ನೀರು ಹೋಗುತ್ತೆ. ಯಾವುದೇ ತೊಂದರೆ, ಕಾಡಿಗೆ ತೊಂದರೆ ಮಾಡ್ತಾ ಇಲ್ಲ, ಪರಿಸರಕ್ಕೂ ತೊಂದರೆ ಮಾಡ್ತಿಲ್ಲ. ಪರಿಸರದಲ್ಲಿ ಎಷ್ಟು ಪ್ರಾಣಿಗಳಿರ್ಬೋದು, ಪಕ್ಷಿಗಳಿರ್ಬೋದು, ವಿವಿಧ ಜಾತಿ ಮರಗಳಿರ್ಬೋದು, ಅದೆಲ್ಲ ನಾವು ರಕ್ಷಣೆ ಮಾಡ್ತಾ ಇದ್ವಿ. ನಾವು ಏನೇ ಬೆಳೆ ಬೆಳೆದ್ರೆ 20% ಅದನ್ನ ಪಕ್ಷಿಗಳಿಗೆ ಬಿಡ್ತೀವಿ. ನೀವು ಗೊತ್ತಿರ್ಬೋದು, ಕಾಫಿಲಿ 20% ಹಣ್ಣನ್ನ ಪಕ್ಷಿಗಳು ತಿಂತವೆ, ಪ್ರಾಣಿಗಳು ತಿಂತವೆ. ಯಾವುದು ನಾವು ಸ್ವಾರ್ಥಿ ಮಾಡ್ಕೊಂಡು ಅವಕ್ಕೆಲ್ಲ ತೊಂದರೆ ಮಾಡ್ತಾ ಇಲ್ಲ. ಆದ್ರೆ ಅವೈಜ್ಞಾನಿಕವಾಗಿ ಅಧಿಕಾರಿಗಳು ಏನು ವರದಿ ಕೊಟ್ಟರು, ಈ ವರದಿಲಿ ನಮಗೆ ಈಗ ತುಂಬ ತೊಂದರೆ ಆಗಿದೆ. ನಾವು ಈಗ ಅದನ್ನ ಎಲ್ಲ ಕುಲ ಮಾಡಬೇಕು ಅಂತ ಹೇಳ್ತಾರೆ, ಫಾರೆಸ್ಟ್ ಸೇರಿಸ್ಬೇಕು ಅಂತಿದ್ದಾರೆ, ಅದು ಗ್ರೀನ್ ಫಾರೆಸ್ಟು, ಸೂಕ್ಷ್ಮ ವಲಯ ಏನೇನೋ ಮಾಡ್ತಾ ಇದ್ದಾರೆ. ಇದರಿಂದ ನಮ್ಮ ರೈತಾಪಿ ವರ್ಗಕ್ಕೆ ತುಂಬ ತೊಂದರೆ ಆಗುತ್ತೆ.
ಆದ್ರಿಂದ ಇದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ನಾವು ಯಾರಿಗೂ ರಾಜಕೀಯ ಮಾಡ್ತಾ ಇಲ್ಲ, ನಾವು ಯಾರಿಗೂ ಬೆಟ್ಟು ತೋರಿಸಿ ಅವ್ರು ತಪ್ಪು ಇವ್ರು ತಪ್ಪು ಅಂತ ಹೇಳ್ತಾ ಇಲ್ಲ. ಇವರು ದಯವಿಟ್ಟು ಕೂಡಲೇ ಅರ್ಥ ಮಾಡ್ಕೊಂಡು, ಎರಡು ಸರ್ಕಾರದವರು ಇರ್ಬೋದು, ಇದನ್ನು ಕೂಡಲೇ ರದ್ದು ಮಾಡಿ ಏನು ರೈತರು ವ್ಯವಸಾಯ ಮಾಡಿದರೆ ಅವನಿಗೆ ಹಕ್ಕುಪತ್ರ ಕೊಡೋಂಥ ವ್ಯವಸ್ಥೆ ಆಗಬೇಕು, ಅವನ ರೈತರನ್ನ ಉಳಿಸ್ಬೇಕು ಅಂತ ಇವರೆಲ್ಲ ಇದ್ದಾರೆ. ಈ ನಮ್ಮ ಎಲ್ಲ ರಾಜಕಾರಣಿ ಹೇಳ್ತಾರೆ, ರೈತನೇ ದೇಶದ ಬೆನ್ನೆಲುಬು, ಅನ್ನದಾತ ಅಂತಾರೆ. ಆದ್ರೆ ಈ ವಿಷಯ ಬಂದಾಗ ಯಾವ ನಮ್ಮ ಲೆಕ್ಕ ಕಡಲ್ಲ. ನಾವೆಲ್ಲದಕ್ಕೂ ಬೇಕು, ಅನ್ನ ಕೊಡೋಕ್ ಬೇಕು, ದೇಶಕ್ಕೆ ಸೇವೆ ಮಾಡೋಕೆ ನಾವು ಬೇಕು. ಆದರೆ ನಮ್ಮನ್ನ ಸೇವೆ ಮಾಡೋಕೆ ಅವ್ರು ಯಾರೂ ಬರ್ತಾ ಇಲ್ಲ. ಆದ್ರಿಂದ ಇದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ವಿವಿಧ ಅಧಿಕಾರಿ ಸಂಬಂಧಪಟ್ಟಂಗೆ ತಾವುಗಳು ಪತ್ರಿಕೆ ಮೂಲಕ.
ಸುದ್ದಿಗೋಷ್ಠಿಯಲ್ಲಿ ಸಂಚಾಲಕರಾದ ಚೇತನ್, ನತೀಶ್ ಮಂದಣ್ಣ, ಗೌಡಳ್ಳಿ ಪೃಥ್ವಿ ಹಾಜರಿದ್ದರು.